ಹಾಂ, ನಮಸ್ತೆ. ನನ್ನ ಹೆಸರು ಉತ್ತುಂಗ ಎಸ್, ಡಾಕ್ಟ್ರು ಉತ್ತುಂಗ ಎಸ್ ಒಡೆಯರ್. ನಾನು ಏನು ಹೇಳಬೇಕಾಗಿದೆ ಅಂತ ಹೇಳಿದರೆ, ಯೋಗ ಸ್ಕೂಲ್ಸ್ ಶುರು ಶುರು ಮಾಡಿದ್ವಿ. ಇವಾಗ ನಾವು ಕಾಲೇಜ್ನೂ ಶುರು ಮಾಡಿದ್ದೀವಿ. ಇದರಿಂದ ಏನಾಗುತ್ತೆ ಅಂತ ಹೇಳಿದರೆ, ಜನತೆಗೆ ಯೋಗ ಬಗ್ಗೆ ತುಂಬ ಒಲವು ಬರುತ್ತೆ. ಆಮೇಲೆ ಅವ್ರಿಗೆ ಅಭ್ಯಾಸ ಮಾಡೋದ್ರಿಂದ ದೇಹ ಶುದ್ಧಿ ಆಗುತ್ತೆ, ಮನಃಶುದ್ಧಿ ಆಗುತ್ತೆ, ಆತ್ಮಶುದ್ಧಿ ಆಗುತ್ತೆ, ಆಮೇಲೆ ಅಂತಃಕರಣನೂ ಆಗುತ್ತೆ. ಅದರಿಂದ ಏನಾಗುತ್ತೆ ಅಂತ ಹೇಳಿದರೆ, ಇನ್ನರ್ ಡೆವಲಪ್ಮೆಂಟ್ ಆಗೋದ್ರಿಂದ ನಮಗೆ ಒಂದು ವಿಷನ್ ಬರುತ್ತೆ. ವಿಷನ್ನಿಂದ we can achieve whatever we want to achieve in our life. So ನಾವು ಏನಕ್ಕಂದರೆ ಅಚೀವ್ಮೆಂಟ್ ಅಂತ ಹೇಳಿದರೆ, ನಾವು ಹೇಳಬೇಕಾದ್ರೆ ಅದನ್ನು ಸಾಧನೆ ಅಂತ ಕರಿತೀವಿ. ಸಾಧನೆ ಅನ್ನೋದು ತುಂಬ ಅದು ಏನಂತಾರೆ, ಸಂಸ್ಕಾರದಿಂದ ಬರಬೇಕು. ಸಂಸ್ಕಾರದಿಂದ ಸಾಧನೆ ಆಗೋಕ್ಕೆ ಸಾಧ್ಯ ಸಾಧ್ಯ ಆಗುತ್ತೆ. ಸಾಧನೆ ಮಾಡಿದ್ಮೇಲೆ ಅದನ್ನು ನಾವು ಗುರುಗಳಾಗಿ ನೂರಾರು ಜನಕ್ಕೆ ಹೇಳಿಕೊಟ್ಟಾಗ ನಮಗೆ ಗುರುಸ್ಥಾನ ಬರುತ್ತೆ. ಗುರುಸ್ಥಾನ ಬಂದಾಗ we will be very ನಮ್ಮ ಅದರಲ್ಲಿ ನಾವು ತುಂಬ ಕಂಡ್ಕೊಳ್ತೀವಿ. ನಾವು ಅದು ಹೇಳ್ಕೊಟ್ಟಾಗ ನಾವು ನಮಗೆ ನಾವು ನಮ್ಮನ್ನ ನಾವು ಅರ್ತ್ಕೊತೀವಿ. ಅರ್ತ್ಕೊಂಡಾಗ <clears throat> what is the meaning of life ಅನ್ನೋದು ನಮಗೆ ತುಂಬ ಗೊತ್ತಾಗುತ್ತೆ. ಅದು ಗೊತ್ತಾದ ಮೇಲೆ ನಾವು we are here to explore, and then more than exploration, we are here to give. ಹಂಗೆ ನಮ್ಮ ಗುರುಗಳು ಹೇಳ್ಕೊಟ್ಟಾಗೆ ನಾವು ಯಾವಾಗಲೂ ಕೊಡೋರಾಗಿರಬೇಕು. ನಾವು ಯಾವತ್ತೂ ಕೊಟ್ಟಾಗ ನಾವು ಪಡ್ಕೊತೀವಂತೆ. ಪಡ್ಕೊಂಡಾಗ ನಾವು ಅದನ್ನು ನಾವು ಸಿದ್ಧಿ ಮಾಡ್ಕೊತೀವಿ. ಓಕೆ, ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.